ನಮಸ್ತೆ ವೀಕ್ಷಕರೇ, Sun Premium refined sunflower oil ಅರ್ಪಿಸುವಂತಹ ಕರಾವಳಿ ಕಿಚನ್ ಇದು ಕರಾವಳಿಯ ವಿಭಿನ್ನ ಖಾದ್ಯಗಳ ಸವಿರುಚಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೈಶಾಲಿ. ಇವತ್ತು ಈ ನಮ್ಮ ಕಾರ್ಯಕ್ರಮದಲ್ಲಿ ಲಲಿತಾಂಬ ರಾಜೇಶ್ ಅವರಿದ್ದಾರೆ. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಸ್ವಾಗತಿಸೋಣ ಹಾಗೂ ಇವತ್ತಿನ ಈ ಸಂಚಿಕೆಯಲ್ಲಿ ಯಾವ ರೆಸಿಪಿಯನ್ನು ಮಾಡ್ತಾ ಇದ್ದಾರೆ ಅಂತ ಅವ್ರ ಹತ್ರ ನಾವು ಕೇಳಿ ತಿಳ್ಕೊಳ್ಳೋಣ. ನಮಸ್ತೆ ಮ್ಯಾಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. Thank you.
So ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಯಾವ ರೆಸಿಪಿಯನ್ನು ಮಾಡ್ತಾ ಇದ್ದೀರಿ?
ನಾನಿವತ್ತು ಪನ್ನೀರ್ ಭುರ್ಜಿ ಅಂತ ಮಾಡ್ತಾ ಇದ್ದೇನೆ. ಅದು ಚಪಾತಿ ಪೂರಿಗೆಲ್ಲ ತುಂಬ ಒಳ್ಳೆಯದಾಗತ್ತೆ, ಸೈಡ್ ಡಿಶ್
ಸೈಡ್ ಡಿಶ್ ಆಗಿ paneer bhurji.
Bhurji.
Okay ma'am, so start ಮಾಡುವಲ್ಲ?
Okay,
Yes ma'am, ಮೊದಲಿಗೆ ಪನೀರ್ ಭುರ್ಜಿ ಮಾಡಲಿಕ್ಕೆ ಏನು ಮಾಡಬೇಕು?
ಇದಕ್ಕೆ ಸ್ವಲ್ಪ ಪನ್ನೀರು ಮತ್ತು ನೀರುಳ್ಳಿ, ಟೊಮೆಟೊ ಇದೆಲ್ಲ ಐಟಮ್ಸ್ ಹಾಕಿ ಬಾಣಲೆಯಲ್ಲಿ ಸ್ವಲ್ಪ ಫ್ರೈ ಮಾಡಬೇಕು.
ಹ್ಞೂ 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 ಓಕೆ
ಶುರು ಮಾಡುವ.
ಓಕೆ ಮ್ಯಾಮ್
ಬಿಸಿ ಆಗಲಿ ಬಾಣಲಿ.
ಓಕೆ.
ಮೊದಲಿಗೆ ಒಂದೆರಡು ಚಮಚ ಎಣ್ಣೆ ಹಾಕಬೇಕು, ತೆಂಗಿನೆಣ್ಣೆ. ಅದು ಸ್ವಲ್ಪ ಕಾದ್ಮೇಲೆ ಜೀರಿಗೆ ಹಾಕಲಿಕ್ಕೆ ಒಗ್ಗರಣೆ.
ಚಪಾತಿ, ದೋಸೆ, ಪರೋಟ ಅದ್ರ ಜೊತೆ ಎಲ್ಲ ತಿನ್ಬೋದಲ್ಲ ಮ್ಯಾಮ್? ಹೆಚ್ಚಾಗಿ ಮನೇಲಿ ಮಾಡ್ತಾ ಇರ್ತೀರಾ ಮ್ಯಾಮ್ ಈ ರೆಸಿಪಿಯನ್ನು?
ಹಾಂ, ಮಕ್ಕಳಿಗೆಲ್ಲ ಇಷ್ಟ, ಹಾಗೆ ಮಾಡ್ತಾ ಇರ್ತೇನೆ.
ಹ್ಞೂ ಹ್ಞೂ ನೀವೇ ಕಲ್ತಂಥ ರೆಸಿಪಿಯಾ?
ಇದು ನಾರ್ತ್ ಇಂಡಿಯನ್ ಸ್ಟೈಲಲ್ಲ, ಅಲ್ಲಿ ಕಲ್ತಿದ್ದು.
ಹಾಂ ಹಾಂ
ಮೊದಲು ನನಗೆ ಪನ್ನೀರ್ ಆಗ್ತಾ ಇರಲಿಲ್ಲ, ಅಲ್ಲಿ ಹೋದ್ಮೇಲೆ ಎಲ್ಲ ಅಭ್ಯಾಸ ಆಯಿತು.
ಹ್ಞೂ ಹ್ಞೂ ಎಲ್ಲ ಅಭ್ಯಾಸ ಆಯಿತು. ಅದು
ಹಿಂಗೆ ಹಾಕಿ ಹಿಂಗೆ ಹಾಕಿ ಬೆಳ್ಳುಳ್ಳಿ ಮತ್ತು ಶುಂಠಿ ಪೇಸ್ಟು ಸ್ವಲ್ಪ,
ಹ್ಞೂ ಹ್ಞೂ ಒಂದು ಒಂದು ಚಿಟಿಕೆ ಇಂಗು ಹಾಕ್ಬೋದಾ?
ಹಾಂ ಒಂದು
ಒಂದು ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಹಾಂ, ಆಮೇಲೆ ಈರುಳ್ಳಿ.
ಅಂದರೆ ಎಷ್ಟು ಮ್ಯಾಮ್? ಒಂದು
ಇದು ಈಗ ನಾನು ಒಂದು ನೀರುಳ್ಳಿ ತಗೊಂಡಿದ್ದೇನೆ, ಎರಡು ಟೊಮೆಟೊ ತಗೊಂಡೆ.
ಓಕೆ. ಸಣ್ಣ ಸಣ್ಣಾಗಿ ಹಚ್ಚಬೇಕಾ?
ಹಾಂ,
ಈರುಳ್ಳಿ ಬೇಯಬೇಕಾ ಮ್ಯಾಮ್? ಅಲ್ಲಿ ಕಂದು ಬಣ್ಣ ಬರುವ.
ಸ್ವಲ್ಪ ಕೆಂಪಾಗಬೇಕು ಈರುಳ್ಳಿ.
ಬೆಳಿಗ್ಗೆ ಎಲ್ಲ ತಿಂಡಿಗೆ ಸೈಡ್ ಡಿಶ್ ಅಂತ ಬೇಕಿದ್ರೆ ಪಟ್ ಅಂತ ಮಾಡ್ಕೊಳ್ಬೋದು.
ಹೌದು, ಸ್ವಲ್ಪ ಕೆಂಪಾಯಿತು.
ಹ್ಞೂ.
ಟೊಮೆಟೊ ಹಾಕ್ತಾಯಿದ್ದೀನಿ. ಟೊಮೆಟೊ ಇದರಲ್ಲಿ ಸ್ವಲ್ಪ ಬೇಯಬೇಕು,
ಅದು ಟೊಮೆಟೊದು ಹಸಿ ವಾಸನೆ ಹೋಗ್ಬೇಕು.
ಹೋಗಬೇಕು.
ನಿಮಗೆ ಈ ಥರ ಪರ್ಟಿಕ್ಯುಲರ್ ಆಗಿ ಯಾವುದಾದ್ರೂ ಒಂದು ತಿಂಡಿಯನ್ನು ಮಾಡಲಿಕ್ಕೆ ಇಷ್ಟ ಅಂತ ಯಾವುದಾದ್ರೂ ಇದೆಯಾ ಮ್ಯಾಮ್?
ಹಾಗೇನಿಲ್ಲ.
ಎಲ್ಲ ಮಾಡ್ತೀರಿ.
ಏನಂದರೆ ನಾರ್ತ್ ಇಂಡಿಯನ್ ಇದು ಪಕ್ಕ ಆಗತ್ತೆ ಮಾಡಲಿಕ್ಕೆ, ಸುಲಭ.
ಹ್ಞೂ ಹ್ಞೂ.
ಈಗ ಇದಕ್ಕೆ ಹಳದಿ ಹುಡಿ ಹಾಕ್ತಾ ಇದ್ದೇನೆ.
ಒಂದು ಚಮಚದಷ್ಟು ಅಂತ ಚಿಕ್ಕದು
ಹಾಂ, ಒಂದು. ಮತ್ತು ಖಾರ ಹುಡಿ. ಖಾರ ಹೆಚ್ಚು ಬೇಕಿದ್ದರೆ ಹಾಕ್ಬೋದು.
ಹಾಕ್ಕೊಂಡು.
ನಾನಿಲ್ಲಿ ಎರಡು ಚಮಚದಷ್ಟು ಹಾಕಿದ್ದೇನೆ.
ಓಕೆ ಮ್ಯಾಮ್.
ಉಪ್ಪು ರುಚಿಗೆ ತಕ್ಕಷ್ಟು, ಕೊತ್ತಂಬರಿ ಹುಡಿ
ಒಂದೂವರೆ ಚಮಚ.
ಒಂದೂವರೆ ಚಮಚ, ಗರಂ ಮಸಾಲೆ ಹುಡಿ ಇದು ಒಂದೂವರೆ ಚಮಚ.
ಅದು ಸಹ ಒಂದೂವರೆ ಚಮಚ.
ಹಾಂ
ಲೋ ಫ್ಲೇಮಲ್ಲೇ ಇಟ್ಟು ಅದನ್ನೆಲ್ಲ ಹುರ್ಕೊಂಡು.
ಹಾಂ ಈಗ ಪನ್ನೀರ್ ಹಾಕ್ತಾ ಇದ್ದೇನೆ. ಪುಡಿ ಮಾಡಿಟ್ಟಿದ್ದು ಪನ್ನೀರನ್ನು.
ಓಕೆ. ಪನ್ನೀರಲ್ಲಿ ಹೇಗೆ ಹಲವು ರೆಸಿಪಿಯನ್ನು ಮಾಡ್ತಾರೆ, ಅದರಲ್ಲಿ ಈಸಿಯಾಗಿ ಇದನ್ನು ಒಂದು ಮಾಡ್ಬೋದಲ್ಲ.
ಹಾಂ ಹೌದು. ಇದು ಬುರ್ಜಿ ಅಂದರೆ ಯಾವ ತರಕಾರಿಯನ್ನು ಸಣ್ಣ ಸಣ್ಣ ಕಟ್ ಮಾಡಿ ಹೀಗೆ ಪಲ್ಯ ಮಾಡೋದು.
ಹ್ಞೂ
ಪನ್ನೀರಲ್ಲಿ ಮತ್ತೆ ಲಿಕ್ವಿಡ್ ಎಲ್ಲ ಮಾಡ್ತಾರೆ.
ಹೌದು.
ಒಂದು ನಿಮಿಷ ಇರಲಿ.
ಓಕೆ.
ಈಗ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕೋದು.
ಹ್ಞೂ ಪನ್ನೀರನ್ನು ಹಾಗೆಯೇ ಡೈರೆಕ್ಟ್ ಸಣ್ಣ ಸಣ್ಣ ಹುಡಿ ಮಾಡಿ ಸೇರಿಸುವಂಥದ್ದು.
ಹಾಂ, ಈಗ ಆಫ್ ಮಾಡಿ ಬಿಡ್ತೇನೆ.
ಓಕೆ.
ತಗೊಳ್ಳಿ ಮೇಡಮ್, ಪನ್ನೀರ್ ಭುರ್ಜಿ ಚಪಾತಿ ಜೊತೆ ಚೆನ್ನಾಗಿರುತ್ತೆ.
Thank you sir. Okay ma'am. Yes ವೀಕ್ಷಕರೇ, ಪನ್ನೀರ್ ಭುರ್ಜಿಯನ್ನು ರೆಡಿ ಮಾಡಿ ಕೊಟ್ಟರು, ಬಿಸಿ ಬಿಸಿ ಆಗಿದೆ. ಸೊ ಹೇಗಿದೆ ಅಂತ ನಾನು ಟೇಸ್ಟ್ ಮಾಡಿ ನೋಡ್ತೀನಿ. ಅದಕ್ಕಿಂತ ಮುಂಚೆ ರೀಕ್ಯಾಪ್ ನೋಡ್ಕೊಂಡು ಬನ್ನಿ. ಪನ್ನೀರ್ ಭುರ್ಜಿ ಮಾಡಲು ಬೇಕಾಗುವ ಸಾಮಗ್ರಿಗಳು: ಪನ್ನೀರ್, ಈರುಳ್ಳಿ ಒಂದು, ಟೊಮ್ಯಾಟೊ ಒಂದು, ತೆಂಗಿನ ಎಣ್ಣೆ ಎರಡು ಚಮಚ, ಜೀರಿಗೆ ಒಂದು ಚಮಚ, ಇಂಗು ಒಂದು ಚಿಟಿಕೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಚಮಚ, ಅರಶಿನ ಹುಡಿ ಒಂದು ಚಮಚ, ಮೆಣಸಿನ ಹುಡಿ ಎರಡು ಚಮಚ, ಕೊತ್ತಂಬರಿ ಹುಡಿ ಒಂದೂವರೆ ಚಮಚ, ಗರಂ ಮಸಾಲೆ ಹುಡಿ ಒಂದೂವರೆ ಚಮಚ, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಪ್ರಮಾಣದಲ್ಲಿ, ಉಪ್ಪು ರುಚಿಗೆ ತಕ್ಕಷ್ಟು. ಪನೀರ್ ಭುರ್ಜಿ ಮಾಡುವ ವಿಧಾನ: ಮೊದಲಿಗೆ ಒಂದು ಬಾಣಲಿಯನ್ನು ಗ್ಯಾಸ್ ಸ್ಟವ್ ಮೇಲೆ ಇಟ್ಟು ಬಾಣಲಿಯನ್ನು ಬಿಸಿ ಮಾಡಿ. ಬಾಣಲೆ ಬಿಸಿಯಾದ ಬಳಿಕ ಎರಡು ಚಮಚ ತೆಂಗಿನ ಎಣ್ಣೆ ಹಾಕಿ ಎಣ್ಣೆ ಬಿಸಿಯಾಗುವವರೆಗೂ ಕಾಯಿರಿ. ಎಣ್ಣೆ ಕಾದ ಬಳಿಕ ಒಂದು ಚಮಚ ಜೀರಿಗೆ, ಒಂದು ಚಿಟಿಕೆ ಇಂಗು, ಒಂದು ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಸಣ್ಣಗೆ ತುಂಡರಿಸಿದ ಒಂದು ಈರುಳ್ಳಿ ಸೇರಿಸಿ ಚೆನ್ನಾಗಿ ಬೇಯಿಸಿ. ಈರುಳ್ಳಿ ಕಂದು ಬಣ್ಣಕ್ಕೆ ಬಂದ ನಂತರ ಒಂದು ಟೊಮೆಟೊ ಸೇರಿಸಿ ಹಸಿ ವಾಸನೆ ಹೋಗುವವರೆಗೂ ಕೈಯಾಡಿಸಿ. ನಂತರ ಒಂದು ಚಮಚ ಅರಶಿನ ಹುಡಿ, ಎರಡು ಚಮಚ ಮೆಣಸಿನ ಹುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದೂವರೆ ಚಮಚ ಕೊತ್ತಂಬರಿ ಹುಡಿ ಹಾಗೂ ಗರಂ ಮಸಾಲ ಹುಡಿ. ನಂತರ ಪನ್ನೀರ್ ಸೇರಿಸಿ ಚೆನ್ನಾಗಿ ಕೈಯಾಡಿಸಿ. ಪನ್ನೀರ್ ಚೆನ್ನಾಗಿ ಬೆಂದ ನಂತರ ಸರ್ವಿಂಗ್ ಪ್ಲೇಟ್ಗೆ ಸರ್ವ್ ಮಾಡಿದ್ರೆ ರುಚಿ ರುಚಿಯಾದ ಪನ್ನೀರ್ ಭುರ್ಜಿ ಸವಿಯಲು ಸಿದ್ಧ. ಎಸ್ ವೀಕ್ಷಕರೇ, ಬಿಸಿ ಬಿಸಿಯಾದಂಥ ಪನ್ನೀರ್ ಭುರ್ಜಿ ರೆಡಿಯಾಗಿದೆ. ಸೊ ಹೇಗಿದೆ ಅಂತ ಟೇಸ್ಟ್ ಮಾಡಿ ನೋಡುವ.
ಬಿಸಿ.
ಬಿಸಿ ಇದೆ, ತುಂಬಾ ಚೆನ್ನಾಗಿದೆ ಮ್ಯಾಮ್. ಚಪಾತಿ ಜೊತೆ ಇನ್ನೂ ಸಹ ಚೆಂದ ಆಗ್ಬೋದು. ತುಂಬಾ ಚೆನ್ನಾಗಿದೆ ಮ್ಯಾಮ್. ಸೊ ಖಾರಕ್ಕೆ ಖಾರ ಎಲ್ಲ ಟೇಸ್ಟ್ ಎಲ್ಲ ಚೆನ್ನಾಗಿ ಬಂದಿದೆ. ಸೊ ಬೆಳಗ್ಗೆ ಆಗಿರ್ಬೋದು, ಸಂಜೆ ಆಗಿರ್ಬೋದು, ಚಹಾ ಜೊತೆ ಎಲ್ಲ ಇಂತಹ ಒಂದು ರೆಸಿಪಿ ಇದ್ದರೆ ತುಂಬಾ ಖುಷಿ ಆಗ್ಬೋದು. And thank you so much ma'am, ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದ ಅದ್ಭುತವಾದಂಥ ರೆಸಿಪಿಯನ್ನು ಟ್ರೈ ಮಾಡಿ ಕೊಟ್ರಿ ನಮಗೆ. Thank you so much ma'am.
Thank you, ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳು.
Thank you. ನೋಡಿದಿರಲ್ಲ ವೀಕ್ಷಕರೇ, ಇವತ್ತಿನ ಸಂಚಿಕೆಯನ್ನು. ನೀವು ಕೂಡ ಮನೆಯಲ್ಲಿ ಇಂತಹ ಒಂದು ಅದ್ಭುತ ರೆಸಿಪಿಯನ್ನು ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೇವೆ. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಳಿಗಾಗಿ ನೋಡ್ತಾ ಇರಿ ಅಭಿಮತ. ಇದು ಜನಮನದ ನಾಡಿಮಿಡಿತ.